ಯಾಕಂತಂದ್ರೆ ಇವತ್ತು ನಾನು ನನ್ನ ಸಹೋದರರು ಹೇಳಿದ್ರು ಮಹಿಳೆಯರಿಗೆ ಸ್ಥಾನಮಾನವನ್ನ ನೀಡಿದಂತ ವ್ಯಕ್ತಿ ಅಂತೇಳಿ. ಖಂಡಿತವಾಗ್ಲೂ ಇವತ್ತು ನಾನು ಅದನ್ನ ಬಹಿರಂಗವಾಗಿ ಹೇಳ್ತೀನಿ. ಇವತ್ತೇನಾದ್ರೂ ನಾವು ಮಹಿಳೆಯರು ಮೈಕ್ ಮುಂದೆ ನಿಂತ್ಕೊಂಡು ರಾಜಕೀಯವಾಗಿ ಶಕ್ತಿಯನ್ನ ಪಡ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಕೊಡುಗೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಹಲವಾರು ನನ್ನ ತಾಯಂದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ. ಇವೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಕೊಡುಗೆ, ಕ್ರಾಂತಿಯನ್ನ ಮಾಡಿದಂತ, ಸಂವಿಧಾನವನ್ನ ನೀಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆ, ಶಾಂತಿಯನ್ನ ಹಾಗೂ ಸೌಹಾರ್ದತೆಯನ್ನ ಸಾರದಂತ ಬುದ್ಧರು ಒಂದು ಕಡೆ. ಇವತ್ತು ಮಹಿಳೆಯರಿಗೆ ಹನ್ನೆರಡನೇ ಶತಮಾನದಲ್ಲಿ ನಾವ್ ಇವತ್ತೇನು ಪಾರ್ಲಿಮೆಂಟ್ ಅಂತ ಏನ್ ಹೇಳ್ತೀವಿ ಅಂತ ಒಂದು ಅನುಭವ ಮಂಟಪವನ್ನ ಮಾಡೋದ್ರ ಮೂಲಕ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನಮಾನವನ್ನ ನೀಡಿದಂತ ನಮ್ಮ ಇವತ್ತು ನಮ್ಮ ಭಾಗದ ಶರಣರು, ನಾವೆಲ್ಲರೂ ಪುಣ್ಯ ಮಾಡಿದ್ವಿ. ಇವತ್ತು ಕೂಡಲ ಸಂಗಮ, ಇವತ್ತು ಬಸವಣ್ಣವರು ಹುಟ್ಟದಂತ ನಾಡಿನಲ್ಲಿ ನಾವೆಲ್ಲರೂ ಇದೀವಿ ಅಂತಂದ್ರೆ ನಾವು ಪುಣ್ಯ ಮಾಡಿದೀವಿ. ಅಣ್ಣ ಬಸವಣ್ಣವರು ಒಂದು ಒಂದು ಕ್ರಾಂತಿಯನ್ನ ಮಾಡಿದ್ದಾರೆ. ಎಲ್ಲರೂ ಇವತ್ತು ಮಾಡಿದಂತ ಕ್ರಾಂತಿ ಒಂದೇ, ಮಹಿಳೆಯರಿಗೆ ಸಮನಾದ ಹಕ್ಕು, ಸಮನಾದ ಸ್ಥಾನಮಾನವನ್ನ ನೀಡಬೇಕು ಅನ್ನುವಂತ ಹಕ್ಕನ್ನ ಪ್ರತಿಪಾದಿಸಿದವರು. ನನ್ನ ಸೋದರರು ಹೇಳಿದ್ರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸ್ಥಾನಮಾನ ನೀಡಿಲ್ಲ ಅಂತಂದ್ರೆ ಇಂಥ ಮಂತ್ರಿಗಿರಿ ನನಗೆ ಬೇಡ ಅಂತ ಹೇಳಿ ತ್ಯಾಗ ಮಾಡಿದಂತ ಏಕೈಕ ವ್ಯಕ್ತಿ ಇವತ್ತು ಭಾರತ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಕೇವಲ ಮಾತುಗಳಿಗೆ ಸೀಮಿತ ಆಗ್ಲಿಲ್ಲ, ಇವತ್ತು ಮಾತುಗಳಲ್ಲಿ ಕೇಳ್ತಾ ಇದೀವಿ ನಾವೆಲ್ಲರೂ ಕೂಡ. ಇವತ್ತು ಸಂವಿಧಾನದ ಮೇಲೆನೆ ಇವತ್ತು ಚಾ ಮಾರುವಂತ ವ್ಯಕ್ತಿ ಪ್ರಧಾನಿ ಆಗ್ತಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ನೀಡಿದಂತ ಸಂವಿಧಾನದಿಂದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಈ ಮಾತನ್ನ ನೆನಪಿಸ್ತೀನಿ ಅಂದ್ರೆ, ಅಮಿತ್ ಶಾ ಅವರು ಒಂದ್ ಕಡೆ ಹೇಳ್ತಾರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತಂದ್ರೆ ನೀವು ಸ್ವರ್ಗ ಮುಟ್ಟಲ್ಲ, ಮುಕ್ಕೋಟಿ ದೇವರನ್ನ ಜಪಿಸಿದ್ರೆ ನೀವು ಸ್ವರ್ಗ ಮುಟ್ತೀರಿ ಅಂತೇಳಿ. ಇವತ್ತು ಸಂವಿಧಾನನೇ ಇಲ್ಲ ಅಂತಂದ್ರೆ ನಾವು ನೀವೆಲ್ಲರೂ ಇಲ್ಲಿ ನಿಂತು ಮಾತಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಅವರೆಲ್ಲರೂ ಇವತ್ತು ಲೋಕಸಭೆ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತೇನಾದ್ರೂ ನಮಗೆ ರಾಜಕೀಯವಾಗಿ ಸಾಮಾಜಿಕವಾಗಿ ನಮಗೆ ಒಂದು ಸಮಾಜದಲ್ಲಿ ಸ್ಥಾನಮಾನ ನೀಡಿದರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಲವತ್ತಕ್ಕೂ ಹೆಚ್ಚು ಡಿಗ್ರಿಯನ್ನ ಮಾಡಿದಂತ ವ್ಯಕ್ತಿ, ಇವತ್ತು ಅಪರೂಪದ ವ್ಯಕ್ತಿಯನ್ನ ನಾವೆಲ್ಲರೂ ಮಹಾನಾಯಕ ಅಂತ ಹೇಳ್ತೀವಿ. ತಾಯಂದ್ರಿಗೆ ಶಕ್ತಿಯನ್ನ ತುಂಬಿದಂತ ನಾಯಕ ಇವತ್ತು ತಮ್ಮ ಬಾಲ್ಯದಲ್ಲಿ ತನ್ನ ಅಕ್ಕಂದಿರು ಪಡ್ತಿರುವಂತ ಕಷ್ಟವನ್ನ, ತನ್ನ ತಾಯಿ ಅರವಟ್ಟೆಯಲ್ಲಿ ಮಲುತ್ತಿದ್ದನ್ನ, ಇವತ್ತು ತಮ್ಮ ಗ್ರಾಮದಲ್ಲಿ ಯಾರೋ ಒಬ್ಬ ಮಹಿಳೆಯ ಗಂಡ ಸತ್ತ ಅಂತಂದ್ರೆ ಆ ವಿಧವೆಯನ್ನ ತಲೆ ಬೋಳಿಸಿ ಏನು ಬಿಳೆ ಅರ್ಬಿಯನ್ನ ಕಟ್ ಸುತ್ತುತ್ತಿದ್ರು, ಅದನ್ನ ವಿರೋಧಿಸಿದಂತ ಏಕೈಕ ವ್ಯಕ್ತಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ಬಯಸ್ತೀವಿ ಬಂಧುಗಳೇ. ಇವತ್ತು ಅಂತ ಒಂದು ಕ್ರಾಂತಿಕಾರಿಯನ್ನ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪುಸ್ತಕವನ್ನ ಇವತ್ತು ನಾವೆಲ್ಲರೂ, ನಮ್ಮ ರಾಹುಲ್ ಗಾಂಧಿ ಅವರಾಗಿರ್ಬೋದು, ನಮ್ಮೆಲ್ಲ ನಾಯಕರು ಕೈಯಲ್ಲಿ ಇಟ್ಕೊಂಡ್ರೆ ಶೋಕಿಗೆ ಅಂತ ಹೇಳ್ತಾರೆ. ಯಾರು ಕೂಡ ಶೋಕಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ ಅಂದ್ರೆ ಇವತ್ತು ಭಗವದ್ಗೀತೆಗೆ ಸಮಾನ, ಒಂದು ಕುರಾನಿಗೆ ಸಮಾನ, ಒಂದು ಬೈಬಲ್ಗೆ ಸಮಾನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪುಸ್ತಕ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಯಾರು ಕೂಡ ಅದ್ರ ಮೇಲೆ ಪ್ರಮಾಣ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸುಳ್ಳು ಆಣೆ ಪಾಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಅದ್ರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿದೀವಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದು, ಹಸಿದಂತ ಹೊಟ್ಟೆಗೆ ಅನ್ನ ನೀಡು, ಇವತ್ತು ಏನು ಕೈಗಳಿಗೆ ಕೆಲಸವನ್ನ ನೀಡು, ವಿದ್ಯೆಯನ್ನ ನೀಡು, ಸಮಾಜ ಸುಧಾರಣೆ ಮಾಡು ಅನ್ನುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ನಾನು ಕೂಡ ಅವರ ತತ್ವ ಆದರ್ಶಗಳನ್ನ ನಂಬ್ಕೊಳ್ಳುವಂತ ವ್ಯಕ್ತಿ. ಕಳೆದ ವರ್ಷ ಇನ್ನೂರು ಜನ ವಿದ್ಯಾರ್ಥಿಗಳಿಗೆ K S P S I ತರಬೇತಿಯನ್ನ ಉಚಿತವಾಗಿ ನೀಡಿದೆ. ಯಾಕೆ ಇದಕ್ಕೆ ಪ್ರೇರಣೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ ಬಯಸ್ತೀನಿ ಬಂಧುಗಳೇ. ಇವತ್ತು ಕೈಯಲ್ಲಿ ಪುಸ್ತಕ ಇದ್ರೆ ನಮ್ಮ ತಾಯಂದ್ರು, ನಮ್ಮೆಲ್ಲ ಹಿರಿಯರು ಆಸ್ತಿ ಮಾಡ್ತಾರೆ. ಆಸ್ತಿ ಒಂದ್ ದಿವಸ ಕಳುವಾಗ್ಬೋದು, ಆಸ್ತಿ ಒಂದ್ ದಿವಸ ನಾವು ಮಾರ್ಬೋದು, ಆದ್ರೆ ನಾವು ಕಲಿತಂತ ವಿದ್ಯೆ ಯಾವತ್ತೂ ಕೂಡ ಮಾರಾಟ ಆಗಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ ಮಕ್ಕಳಿಗೆ ಆಸ್ತಿಯನ್ನ ಮಾಡಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಮಕ್ಕಳ ಕೈಯಲ್ಲಿ ಲೇಖನವನ್ನ ನೀಡಿ, ಮಕ್ಕಳ ಕೈಯಲ್ಲಿ ವಿದ್ಯೆದ ಪುಸ್ತಕವನ್ನ ನೀಡಿ. ಇದು ಪುತ್ಥಳಿ ನೋಡ್ತಾ ಇದ್ದೀರಾ, ಇದು ಪುತ್ಥಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರೋ ಸಂದೇಶನೂ ಕೂಡ ಪುಸ್ತಕವನ್ನು ಇಟ್ಕೊಂಡಿದ್ದಾರೆ ಅವರು ಒಂದು ಕೈಯಲ್ಲಿ. ಈ ಸಂದೇಶವನ್ನ ನಮ್ಮ ಭಾರತ ದೇಶಕ್ಕೆ ನೀಡ್ತಾ ಇದ್ದಾರೆ. ಎಲ್ಲರೂ ಕೂಡ ವಿದ್ಯಾವಂತರಾಗ್ಬೇಕು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಇದೆ. ಅಂಬೇಡ್ಕರ್ ಅವರ ಕನಸಿದ ಭಾರತ ಕಟ್ಟೋರು ಯಾರು ಅಂತೇಳಿ. ಕಟ್ಟೋರು ಯಾರು ಬರಲ್ಲ, ನಾವೇ ಕಟ್ಟಬೇಕು. ಪ್ರಜೆಗಳು, ಪ್ರತಿ ಒಬ್ಬ ಪ್ರಜೆ ಜವಾಬ್ದಾರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಭಾರತವನ್ನ ಕಟ್ಟುವಂಥದ್ದು. ಇವತ್ತು ಬ ಕನಸಿನ ಭಾರತವನ್ನ ಕಟ್ಟಬೇಕು ಅಂತಂದ್ರೆ ನಮ್ಮೆಲ್ಲ ಯುವಕ ಮಿತ್ರರು ಈಗೇನು ದುಶ್ಚಟಗಳಿಗೆ ಅಧೀನರಾಗ್ತಾ ಇದಾರೆ, ಕೈಯಲ್ಲಿ ಗುಟ್ಕ ಹಿಡಿತಾ ಇದಾರೆ, ಬಾಟ್ಲಿ ಹಿಡಿತಾ ಇದಾರೆ, ಅದನ್ನ ಬಿಟ್ಟು ಪುಸ್ತಕವನ್ನ ಇಟ್ಕೊಂಡಾಗ ನಾವು ಭಾರತದ ಕನಸಿನ ಭಾರತವನ್ನ ಕಟ್ಟೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ತಾಯಂದ್ರಿಗೂ ಹೇಳೋದಕ್ಕೆ ಬಯಸ್ತೀನಿ ನಾನು. ತಾಯಂದ್ರು ಇವತ್ತು ಟಿವಿಗೆ ಆಧೀನರಾಗಿದ್ದಾರೆ, ತಾ- ಧಾರಾವಾಹಿಗಳಿಗೆ ಅಧೀನರಾಗಿದ್ದಾರೆ. ಒಲೆ ಮೇಲೆ ಏನ್ ಇಟ್ರೋ ಏನ್ ಬಿಟ್ರೋ ಗೊತ್ತಿಲ್ಲ, ಒಲೆ ಮೇಲೆ ಅನ್ನಕ್ಕೆ ಇಟ್ಟಿರ್ತಾರೆ, ಅದು ಸೀಟಿ ಎಷ್ಟು ಹೊಡೆದು ಗೊತ್ತೋಗುತ್ತೋ ಏನೋ. ಮಕ್ಳು ಊಟಕ್ಕೆ ಬಂದ್ರೆ, ಗಂಡ ಊಟಕ್ಕೆ ಬಂದ್ರೆ ಅಲ್ಲ ಐತ್ ನೋಡ್ರಿ ಹಿಡ್ಕೊಂಡ್ ತಿನ್ರಿ ಅಂತಾರೆ. ಇವತ್ತು ಅದನ್ನ.